ಶರಪಂಜರ ಭಾಗ ಹದಿನೈದು. ಹೇಗಿದ್ದೀರಮ್ಮ ಎಂದು ಕಾವೇರಿ ಕೇಳಿದಳು. ಆ ಪ್ರಶ್ನೆಯನ್ನು ಕೇಳಬೇಕಾದವಳು ನಾನು ಎಂದು ಸುಂದರಮ್ಮ ಮನಸ್ಸಿನಲ್ಲಿಯೇ ಎಂದುಕೊಂಡರು. ಎರಡು ವರ್ಷಗಳಿಂದ ಪರಸ್ಪರರು ದೂರವಿದ್ದುದರಿಂದ ಅವರಿಬ್ಬರ ನಡುವೆ ಅಪರಿಮಿತ ಭಾವನೆ ಕವಿದಂತಿತ್ತು. ನೀನು ಹೇಗಿದ್ದೀಯಮ್ಮ? ಸುಂದರಮ್ಮ ಕೇಳಿದರು. ಹುಷಾರಾಗಿದ್ದೀನಿ. ವಿಜಯ, ವಿಜಯ, ಕಾವೇರಿ ಬಂದಳು ಎಂದು ಸುಂದರಮ್ಮ ಒಳಗೆ ಯಾವುದೋ ಕೆಲಸದ ತೊಡಗಿದ್ದ ಮಗಳನ್ನು ಕೂಗಿದರು. ವಿಜಯತ್ತಿಗೆ ಬಂದಿದ್ದಾರೆಯೇ? ಕಾವೇರಿ ಕೇಳಿದಳು. ಹೂಂ, ಯಾವಾಗ ಬಂದರು? ಕಾವೇರಿಯ ಕಣ್ಣು ತಪ್ಪಿಸುತ್ತಾ ಸತೀಶ ಉತ್ತರಿಸಿದ. ಆಗಲೇ ಬಂದಳು. ವಿಜಯಕ್ಕ ಹೊರಗೆ ಬಂದಳು. ಆಕೆ ಅರವಿಂದನ ಶರಟಿನ ಒಡೆದು ಹೋದ ಗುಂಡಿಯನ್ನು ತೆಗೆದು ಹೊಸ ಗುಂಡಿಯನ್ನು ಹಾಕುತ್ತಿದ್ದಳು. ತಾಯಿಯ ಕೂಗನ್ನು ಕೇಳಿ ವಿಜಯಕ್ಕ ಕೈಲಿ ಶರಟನ್ನು ಹಿಡಿದೇ ಹೊರಗೆ ಬಂದಳು. ಕಾವೇರಿಯನ್ನು ನೋಡಿ ಆಕೆ ಮೆಲುವಾಗಿ ನಕ್ಕು, ಹುಷಾರಾಗಿದೀಯಾ ಎಂದಳು. ಹೂಂ, ಮಕ್ಕಳು ಹೇಗಿದ್ದಾರೆ? ಕಾವೇರಿ ವಿಜಯಕ್ಕನ ಮಕ್ಕಳನ್ನು ಕುರಿತು ಕೇಳಿದ್ದಳು. ಆದರೆ ಆಕೆ ಕಾವೇರಿ ತನ್ನ ಮಕ್ಕಳ ವಿಷಯ ಹೇಳುತ್ತಿರಬೇಕೆಂದು ಊಹಿಸಿ ಇನ್ನೇನು ಬರುತ್ತಾರೆ, ನೀನು ನೋಡುವಂತೆ ಎಂದರು. ನಿಮ್ಮ ಹುಡುಗರು ಬಂದಿದ್ದಾರೆಯೇ? ವಿಜಯಕ್ಕನಿಗೆ ಈಗ ಕಾವೇರಿಯ ಮಾತು ಅರ್ಥವಾಯಿತು. ಇಲ್ಲ, ಅವರು ಊರಿನಲ್ಲೇ ಇದ್ದಾರೆ. ಎಲ್ಲರೂ ಹುಷಾರಾಗಿದ್ದಾರೆಂದು ಮೊನ್ನೆ ಕಾಗದ ಬಂದಿತ್ತು. ಒಂದು ಘಳಿಗೆ ಸುಧಾರಿಸಿಕೋ ಕಾವೇರಿ, ಪ್ರಯಾಣದಿಂದ ಆಯಾಸವಾಗಿರಬಹುದು ಎನ್ನುತ್ತಾ ವಿಜಯಕ್ಕ ಚಾಪೆಯೊಂದನ್ನು ತಂದು ಹಾಸಿದಳು. ಕಾವೇರಿ ಕುಳಿತುಕೊಳ್ಳಲಿಲ್ಲ. ಆಕೆ ಸಂಭ್ರಮದಿಂದ ಮನೆಯ ಮೂಲೆ ಮೂಲೆಯನ್ನು ಸುತ್ತಾಡಿ ಬಂದಳು. ಗೋಡೆಯ ಮೇಲಿದ್ದ ಕೆಲವು ಪಟಗಳು ಸ್ಥಾನಪಲ್ಲಟವಾಗಿರುವುದನ್ನು ನೋಡಿ ಕಾವೇರಿ ಹುಬ್ಬುಗಂಟಿಕ್ಕಿದಳು. ತಾನು ಮಲಗುತ್ತಿದ್ದ ಕೊಠಡಿಗೆ ಹೋಗಿ ಅಲ್ಲಿ ತೊಟ್ಟಿಲು ಇಲ್ಲದಿರುವುದನ್ನು ಗಮನಿಸಿ, ತೊಟ್ಟಿಲು ಎಲ್ಲಿ ಎಂದಳು. ಯಾರಿಗೆ ತೊಟ್ಟಿಲು? ಸತೀಶ ಕೇಳಿದ. ಅಶೋಕ ಎಲ್ಲಿ ಮಲಗುತ್ತಾನೆ? ಕಾವೇರಿಯ ಮನಸ್ಸಿನಲ್ಲಿ ಸೀಸೆಯಲ್ಲಿ ಹಾಲು ಕುಡಿಯುತ್ತಿದ್ದ ಅಶೋಕನ ಚಿತ್ರವಿತ್ತು. ಸತೀಶ ನಕ್ಕು ಹೇಳಿದ, ಅಶೋಕ ಈಗ ಮಗುವಲ್ಲ, ಎರಡೂವರೆ ವರ್ಷ ಅವನಿಗೆ. ನಮ್ಮ ಜೊತೆ ಕುಳಿತುಕೊಂಡು ಊಟ ಮಾಡುತ್ತಾನೆ, ನನ್ನ ಹತ್ತಿರ ಮಲಗುತ್ತಾನೆ. ಎಲ್ ಸರಿ ಎಂದಳು ಕಾವೇರಿ. ಮನಸ್ಸಿನಲ್ಲಿ ತಾನೆಂತಹ ಪೆದ್ದು ಪ್ರಶ್ನೆ ಕೇಳಿದೆ ಎಂದುಕೊಂಡಳು. ಆಸ್ಪತ್ರೆಯಿಂದ ತಂದಿದ್ದ ಸಾಮಗ್ರಿಗಳನ್ನು ಕಾವೇರಿ ಬಿಚ್ಚಿದಳು. ತನ್ನ ಸೀರೆಗಳನ್ನು ಸ್ವಸ್ಥಾನಕ್ಕೆ ಸೇರಿಸಲು ಬೀರುವಿನ ಬಾಗಿಲು ತೆಗೆದಳು. ಹೊಸ ಗಾಳಿ, ಬೆಳಕು ಕಾಣದೆ ಬಹಳ ದಿನಗಳಿಂದ ಯಾವಾಗಲೂ ಮುಚ್ಚಿರುತ್ತಿದ್ದ ಬೀರುವಿನಿಂದ ಮುಗ್ಗಲು ವಾಸನೆ ತೇಲಿ ಬಂದು ಕಾವೇರಿಯ ಮೂಗಿಗೆ ಬಡಿಯಿತು. ಕಾವೇರಿ ಮುಖ ಸಿಂಡರಿಸಿಕೊಂಡು ಹಿಂದೆ ಸರಿದಳು. ಎರಡು ನಿಮಿಷಗಳ ನಂತರ ಕಾವೇರಿ ಮತ್ತೆ ಬೀರುವಿನ ಬಳಿಗೆ ಬಂದಳು. ಅವಳ ಬಟ್ಟೆಗಳು ಅನಾಥ ಮಕ್ಕಳಂತೆ ಬೀರುವಿನ ತುಂಬಾ ಹರಡಿಕೊಂಡಿದ್ದವು. ಚಳಿಗಾಲದಲ್ಲಿಯೂ ಬೆಳಕು ಕಾಣದ ಅವಳ ರೇಷ್ಮೆಯ ಸೀರೆಗಳು ಬೂಷ್ಟು ಹಿಡಿದಿದ್ದವು. ನಾಳೆ ಎಲ್ಲವನ್ನೂ ಬಿಸಿಲಿಗೆ ಹಾಕಬೇಕು ಎಂದುಕೊಂಡಳು ಕಾವೇರಿ. ಅವಳ ಕೊಠಡಿ ಅಂತಹುದೇನೂ ಹೇಳಿಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ಅಲ್ಲಲ್ಲಿ ಕಸ ಕಡ್ಡಿಗಳು ಬಿದ್ದಿದ್ದವು.
ದಿನಕ್ಕೊಂದು ಬಾರಿಯಾದರೂ ಗುಡಿಸುತ್ತಿದ್ದರೋ ಇಲ್ಲವೋ, ಕಾವೇರಿ ಹೇಳಿಕೊಂಡಳು. ಕೊನೆಗೆ ನಾನು ಮನೆಗೆ ಬಂದ ದಿವಸವಾದರೂ ಕಸ ಗುಡಿಸಬಹುದಾಗಿತ್ತು. ಅರವಿಂದನ ಬಾಣಂತನ ಮುಗಿಸಿಕೊಂಡು ತವರು ಮನೆಯಿಂದ ತಾನು ಹಿಂತಿರುಗಿ ಬಂದಾಗ ಗಂಡನ ಮನೆಯಲ್ಲಿ ಎಂತಹ ಭವ್ಯ ಸ್ವಾಗತ ತನಗೆ ಕಾದಿತ್ತು. ಮನೆಯ ಮುಂದೆ ಹಸಿರು ವಾಣಿಯ ಚಪ್ಪರವಿದ್ದಿತು. ಮನೆಯ ಮುಂದೆ ಸಾರಿಸಿ ಚಿತ್ರವಿಚಿತ್ರವಾದ ರಂಗೋಲಿಯಿಂದ ಅಲಂಕರಿಸಿದ್ದರು. ಆಹ್ವಾನಿತ ಮುತ್ತೈದೆಯರು ತಾಯಿ ಮಗುವಿಗೆ ಆರತಿ ಮಾಡಿ ದೃಷ್ಟಿ ತೆಗೆದು ಮನೆಯ ಸೊಸೆಯನ್ನು ಒಳಗೆ ಬರಮಾಡಿಕೊಂಡಿದ್ದರು. ಕಾವೇರಿಯ ಸಮಸ್ತ ವಸ್ತುಗಳನ್ನು ಸುಂದರಮ್ಮನವರು ಅವಳು ಹೆರಿಗೆಗೆಂದು ಹೋದಾಗ ಹೇಗಿದ್ದವೋ ಅದೇ ರೀತಿ ತೆರೆದ ಕಣ್ಣಿನಿಂದ ಅವುಗಳನ್ನು ಕಾಯ್ದಿರಿಸಿ ಮತ್ತೆ ಕಾವೇರಿಗೆ ಒಪ್ಪಿಸಿದ್ದರು. ಅಶೋಕನ ಬಾಣಂತನಕ್ಕೆ ಕಾವೇರಿ ತವರು ಮನೆಗೆ ಹೋಗಿರಲಿಲ್ಲ. ದಿನದಿನಕ್ಕೆ ಹೆಂಡತಿಯ ಹುಚ್ಚಿನಲ್ಲಿ ಮೈ ಮರೆಯುತ್ತಿದ್ದ ಸತೀಶ ಕಾವೇರಿಯನ್ನು ಬಾಣಂತನಕ್ಕಾಗಿ ತವರು ಮನೆಗೆ ಕಳಿಸಿರಲಿಲ್ಲ. ನಿನ್ನ ಬಿಟ್ಟು ನಾನು ಮೂರು ತಿಂಗಳು ಇರಲಾರೆ, ಇಲ್ಲಿಯೇ ಬಾಣಂತನವಾಗಲಿ ಎಂದವನು ಹೇಳಿದ್ದ. ಸುಂದರಮ್ಮ ಮಗನ ಮಾತನ್ನು ಮೀರುವಂತಿರಲಿಲ್ಲ. ಕಾವೇರಿಯ ಎರಡನೇ ಬಾಣಂತನ ಗಂಡನ ಮನೆಯಲ್ಲಿಯೇ ನಡೆಯಿತು. ಕಾವೇರಿ ತೆರೆದಿದ್ದ ಬೀರುವಿನ ಬಾಗಿಲ ಮುಂದೆ ಕುಳಿತಿದ್ದಳು. ಹೊರಗಿನಿಂದ ಎಳೆಯ ಧ್ವನಿಯನ್ನು ಕೇಳಿ ಅವಳ ಕಿವಿ ನಿಮಿರಿತು. ಕಾವೇರಿಯ ಹೃದಯ ಹೊಡೆದುಕೊಂಡಿತು. ಅರವಿಂದ ಅಶೋಕ ತಂದೆಯನ್ನು ಕಂಡು ಜಿಗಿದಾಡುತ್ತಾ ತಾವು ಹೊರಗೆ ಆಟವಾಡಿಕೊಂಡು ಬಂದ ವಿಷಯವನ್ನು ಸಂಭ್ರಮದಿಂದ ವರದಿ ಮಾಡುತ್ತಿದ್ದರು. ಅಣ್ಣ, ಜಾರುಗುಪ್ಪೆ ಆಡುವಾಗ ಅಶೋಕನ ಚಡ್ಡಿ ಹರಿದು ಹೋಯಿತು ಅವನು ಎಂದು ಏನೇನೋ ಹರಟುತ್ತಿದ್ದ ಅರವಿಂದನ ಬಾಯಿಂದ ಮಾತು ನಿಂತುಹೋಯಿತು. ತಮ್ಮ ಮನೆಯಲ್ಲಿ ಹೊಸಬಳೊಬ್ಬಳನ್ನು ಏಕಾಏಕಿ ಕಂಡಾಗ ಸಂಕೋಚದಿಂದ ಎಳೆಯರ ಧ್ವನಿ ಅಲ್ಲಿಗೆ ನಿಂತಿತು. ಅರವಿಂದ ಅಶೋಕ ಕಾವೇರಿಯನ್ನು ನೋಡುತ್ತಾ ಮೌನವಾಗಿ ನಿಂತು ಬಿಟ್ಟರು. ಮಕ್ಕಳನ್ನು ನೋಡಿ ಕಾವೇರಿಗೆ ಇನ್ನು ತಡೆಯಲಾಗಲಿಲ್ಲ. ಅವಳು ಓಡಿಬಂದು ಅರವಿಂದನನ್ನು ಒಂದು ಕೈಯಿಂದ ತಬ್ಬಿಕೊಂಡು ಮತ್ತೊಂದು ಕೈಯಿಂದ ಅಶೋಕನ ಮುಖವನ್ನು ತನ್ನೆಡೆಗೆ ಸೆಳೆದುಕೊಂಡು ಮುದ್ದಿಟ್ಟಳು. ಕಾವೇರಿಯ ಅಪ್ಪುಗೆಯನ್ನು ಅರವಿಂದ ಮೌನವಾಗಿ ಕೊಸರಾಡಿ ತಪ್ಪಿಸಿಕೊಂಡ. ಅಶೋಕ ಗಾಬರಿಯಿಂದ ಚೀರಿ ಕಾವೇರಿಯ ಮುತ್ತನ್ನು ತಿರಸ್ಕರಿಸಿದ. ಕಾವೇರಿಗೆ ಕೆನ್ನೆಗೆ ಹೊಡೆದಂತಾಯಿತು. ಈಗ ಸತೀಶ ತಾಯಿ ಮಕ್ಕಳ ನಡುವೆ ರಾಜಿ ಮಾಡಿಸಲು ಪ್ರವೇಶಿಸಿದ. ಅರವಿಂದ, ಯಾರದು ನೋಡು. ಅಮ್ಮ ಅಲ್ಲವೇ? ಸರಿಯಾಗಿ ನೋಡು. ಅಮ್ಮನಿಗೆ ಇಷ್ಟು ದಿನ ಮೈಲಿ ಹುಷಾರಿರಲಿಲ್ಲ, ಈಗ ಹುಷಾರಾಗಿದ್ದಾಳೆ. ಆಗೆಲ್ಲ ನೀನು ಅಮ್ಮ ಎಲ್ಲಿ ಎಂದು ಕೇಳುತ್ತಿದ್ದೆ. ನೋಡು, ಅಮ್ಮನ್ನ ಈಗ ಕರೆದುಕೊಂಡು ಬಂದಿದ್ದೀನಿ. ಅರವಿಂದ ಸಂಕೋಚದಿಂದ ಕಾವೇರಿಯ ಕಡೆ ನೋಡಿದ. ಆದರೆ ಅವನ ಪುಟ್ಟ ದೇಹ ಮತ್ತಷ್ಟು ತಂದೆಯ ಪಕ್ಕಕ್ಕೆ ಸರಿಯಿತು. ಕಾವೇರಿಯ ಮುಖ ಕಳೆಗುಂದಿದುದನ್ನು ನೋಡಿ ಸತೀಶ ಮಗನ ವರ್ತನೆಗೆ ವಿವರಣೆ ಕೊಟ್ಟ. ಮರೆತುಬಿಟ್ಟಿದಾನೆ, ಎರಡು ದಿನವಾದ ಮೇಲೆ ಸರಿಹೋಗ್ತಾನೆ. ಮಗ ತಾಯಿಯನ್ನು ಮರೆತರೆ ತಾಯಿಗಾಗುವ ವೇದನೆ ಎಂತಹುದು ಎಂಬುದನ್ನು ಸತೀಶ ಹೇಗೆ ಅರಿಯಬಲ್ಲ? ತಾಯಿಯದೇ ಮಕ್ಕಳ ಮೇಲಣ ವಾತ್ಸಲ್ಯದಿಂದ ತುಡಿಯುತ್ತಿದ್ದಾಗ ಮಕ್ಕಳು ತಾಯಿಯ ನೆನಪಿಲ್ಲವೆಂದು ಆಕೆಯಿಂದ ಮುಖ ತಿರುಗಿಸಿದರೆ? ಕಾವೇರಿ ಹೃದಯವನ್ನು ಎರಡು ಕೈಗಳಿಂದಲೂ ಒತ್ತಿ ಹಿಡಿದುಕೊಂಡಳು. ಅರವಿಂದ, ನಾನು ನಿನ್ನ ಅಮ್ಮ, ನಿನಗೆ ಜನ್ಮ ಕೊಟ್ಟವಳು ನಾನು. ನಿನ್ನ ದೇಹಕಾಂತಿ, ಕಣ್ಣಿನ ಹೊಳಪು, ಕೂದಲಿನ ಸೊಬಗನ್ನು ನೀನು ನನ್ನಿಂದ ಪಡೆದಿದ್ದೀಯಾ. ನನ್ನನ್ನು ಮರೆತೆಯಾ ಎಂದು ಮಗನನ್ನು ಕೇಳುವ ಆತುರವಾಯಿತು ಕಾವೇರಿಗೆ.
ಆದರೆ ಅರವಿಂದ ನಾಲ್ಕೂವರೆ ವರ್ಷದ ಮಗು, ಅವನು ಕಾವೇರಿಯ ಭಾಷೆಯನ್ನು ಅರ್ಥಮಾಡಿಕೊಳ್ಳಬಲ್ಲನೆ? ಕಾವೇರಿ ಎದುರಿನಲ್ಲಿದ್ದಷ್ಟು ಹೊತ್ತು ಅಶೋಕ ಕಿರಿಕಿರಿ ಮಾಡಿದ. ಅವನು ಹೊಸಬರೊಡನೆ ಬೇಗ ಹೊಂದಿಕೊಳ್ಳುತ್ತಿರಲಿಲ್ಲ. ಆದುದರಿಂದ ಅವನಿಗೆ ಕಾವೇರಿಯ ಸಾನ್ನಿಧ್ಯ ಹಿತವಾಗಿರಲಿಲ್ಲ. ಅಶೋಕ ಅಳು ನಿಲ್ಲಿಸದಿರುವುದನ್ನು ನೋಡಿ ಸತೀಶ ಅಕ್ಕನನ್ನು ಕೂಗಿದ. ವಿಜಯಕ್ಕ, ಅಶೋಕನ್ನ ಕರೆದುಕೋ. ಒಳಗಿನಿಂದ ವಿಜಯಕ್ಕೆ ಬಂದಳು. ಅತ್ತೆಯನ್ನು ನೋಡಿದ ಕೂಡಲೇ ಅಶೋಕ ತಂದೆಯ ತೆಕ್ಕೆಯಿಂದ ಇಳಿಬಿದ್ದ. ವಿಜಯಕ್ಕ ಅಶೋಕನನ್ನು ಎತ್ತಿಕೊಂಡ ಕೂಡಲೇ ಅವನು ತನ್ನ ಪುಟ್ಟ ಕೈಗಳಿಂದ ಆಕೆಯ ಕುತ್ತಿಗೆಯನ್ನು ಕಟ್ಟಿಕೊಂಡು ಕಾವೇರಿಯ ಕಡೆ ಆಕ್ಷೇಪಣೆಯ ನೋಟವನ್ನು ಬೀರಿದ. ಕಾವೇರಿ ಚಿತ್ರದಂತೆ ಚಲಿಸದೆ ನಿಂತಿದ್ದಳು. ವಾತಾವರಣದ ಗಾಂಭೀರ್ಯತೆ ಮುರಿಯಲು ಸತೀಶ ಹೇಳಿದ, ಅಡಿಗೆಯಾಗಿದ್ದರೆ ಊಟ ಮಾಡೋಣ. ರಾತ್ರಿ ಎಲ್ಲರ ಊಟವಾಯಿತು. ರಾತ್ರಿ ಎಲ್ಲಿ ಮಲಗುವುದೆಂಬ ಯೋಚನೆ ಕಾವೇರಿಯನ್ನು ಕಾಡಿತು. ಆಕೆಯ ಬಾಣಂತನ ಎಂದೋ ಕಳೆದಿತ್ತು. ಆದುದರಿಂದ ಬಾಣಂತಿಯಾಗಿದ್ದಾಗ ಮಲಗುತ್ತಿದ್ದ ಕೊಠಡಿಯಲ್ಲಿ ಒಂಟಿ ಮಂಚದ ಮೇಲೆ ಮಲಗುವುದು ಈಗ ಅವಳಿಗೆ ಅರ್ಥಹೀನವಾಗಿ ತೋರಿತು. ಆದರೆ ಅದರ ವಿಷಯವಾಗಿ ಕೆದಕಿ ಪತಿಯನ್ನು ಪ್ರಶ್ನಿಸಲು ಅವಳ ಸ್ವಾಭಿಮಾನ ನಾಲಗೆಯನ್ನು ತಡೆಹಿಡಿಯಿತು. ಕಾವೇರಿ ಇಲ್ಲದ ಕೆಲಸವನ್ನು ಹಚ್ಚಿಸಿಕೊಂಡು ಸತೀಶನ ಮುಂದೆ ಓಡಾಡಿದಳು. ಊಟವಾದ ಮೇಲೆ ಅಶೋಕ ಚಾಪೆಯ ಮೇಲೆಯೇ ಮಲಗಿ ನಿದ್ದೆ ಹೋಗಿದ್ದ. ನಿದ್ದೆ ಮಾಡುತ್ತಿದ್ದ ಮಗುವನ್ನು ವಿಜಯಕ್ಕ ಎತ್ತಿಕೊಂಡು ತನ್ನ ಕೊಠಡಿಗೆ ಹೋದಳು. ಕಾವೇರಿಯ ಕಣ್ಣುಗಳು ಆಕೆಯನ್ನು ಮಗುವನ್ನು ಹಿಂಬಾಲಿಸಿದವು. ಕಾವೇರಿ ಸತೀಶ ಮಲಗುತ್ತಿದ್ದ ಜೋಡಿ ಮಂಚದ ಮೇಲೆ ಅರವಿಂದ ಮಲಗಿದ್ದ. ಕಾವೇರಿ ಮಲಗಲು ಹೋಗಲೆಂದು ಸತೀಶ ಕಾಯುತ್ತಾ ನೆಪ ಮಾತ್ರಕ್ಕೆ ಕೈಲೊಂದು ಪುಸ್ತಕ ಹಿಡಿದು ಕುಳಿತಿದ್ದ. ಕಾವೇರಿ ಅರ್ಥಗರ್ಭಿತವಾಗಿ ಗಂಡನ ಕಡೆ ಎರಡು ಸಲ ನೋಡಿದಳು. ಆದರೆ ಅವನು ಅತ್ಯಂತ ಏಕಾಗ್ರತೆಯಿಂದ ಪುಸ್ತಕವನ್ನು ಓದುತ್ತಿದ್ದ. ಬೇಸರ, ಆಯಾಸ, ಆಕಳಿಕೆಗಳನ್ನು ಅವನು ನುಂಗುತ್ತಿದ್ದಾನೆಂದು ಕಾವೇರಿಗೆ ತಿಳಿಯಿತು. ಕೊನೆಗೆ ಸತೀಶನೇ ಸೋತು, ಕಾವೇರಿ ಮಲಗಿಕೋ ಹೋಗು ಎಂದ. ಅವನ ಮಾತಿನ ಅರ್ಥ ಕಾವೇರಿಗೆ ತಿಳಿಯದೆ, ಬಹುಶಃ ತನಗೆ ಪ್ರಯಾಣದ ಆಯಾಸವಾಗಿರಬೇಕು, ಇದೊಂದು ದಿನ ವಿಶ್ರಾಂತಿ ಪಡೆಯಲಿ ಎಂಬುದು ಆತನ ಉದ್ದೇಶವಾಗಿರಬೇಕು ಎಂದುಕೊಂಡಳು ಕಾವೇರಿ. ಆದರೆ ಅವನ ಕೈ ಒಮ್ಮೆಯಾದರೂ ತನ್ನ ಮುಡಿಯ ಮೇಲಾಡಬಾರದೆ? ಮಲಗಿಕೋ ಹೋಗು ಎಂದವನು ಒಮ್ಮೆ ತನ್ನ ಗಲ್ಲ ಹಿಡಿದು ಹೇಳಿದ್ದರೆ? ಆ ರಾತ್ರಿಯ ಮಟ್ಟಿಗೆ ಕಾವೇರಿ ಪತಿಯಿಂದ ಹೆಚ್ಚಿಗೆ ನಿರೀಕ್ಷಿಸದಿದ್ದರೂ ಒಂದು ಸಮಾಧಾನದ ನುಡಿ, ಒಂದು ಪ್ರೀತಿಯ ನೇವರಿಕೆ, ಒಂದು ವಿಶ್ವಾಸದ ನೋಟವನ್ನು ಅವನಿಂದ ನಿರೀಕ್ಷಿಸಿದ್ದಳು. ಬೇಸರಗೊಂಡ ಉಪಾಧ್ಯಾಯ ಅವಿಧೇಯ ವಿದ್ಯಾರ್ಥಿಯನ್ನು ತರಗತಿಯಿಂದ ಹೊರಡಿಸುವಂತೆ ಸತೀಶ ಅವಳನ್ನು ತನ್ನ ಎದುರಿನಿಂದ ಹೊರಡಿಸಲಿದ್ದ. ಮೊದಲಿನಿಂದಲೂ ಸತೀಶನ ಆರಾಧನೆ ಓಲೈಸುವಿಕೆಗೆ ಮಾತ್ರ ಕಾವೇರಿಯ ಹೃದಯ ಹೊಂದಿಕೊಂಡಿತ್ತು. ಪತಿಯ ಔದಾಸೀನ್ಯವನ್ನು ಮೊದಲನೆಯ ಬಾರಿ ಅನುಭವಿಸಿದಾಗ ಅವಳ ಜೀವ ತತ್ತರಿಸಿತು. ಸ್ವಾಭಿಮಾನ ಜಾಗೃತವಾಗಿ ಹೃದಯದಲ್ಲಿ ಹೆಡೆಯಾಡಿಸಿತು. ನೋಡುವ, ಎಷ್ಟು ದಿನ ಈ ಗಂಡಸು ನನ್ನನ್ನು ದೂರವಿರಿಸಬಲ್ಲ? ಕಾವೇರಿ ತಾನು ಬಾಣಂತಿಯಾಗಿದ್ದಾಗ ಮಲಗುತ್ತಿದ್ದ ಕೊಠಡಿಗೆ ಹೋದಳು. ಅವಳು ಹೆಚ್ಚು ಚರ್ಚೆ ಮಾಡದೆ ಹೋದಾಗ ಸತೀಶನಿಗೆ ಅಚ್ಚರಿಯಾಯಿತು. ಅವನ ಕಣ್ಣುಗಳು ಮೌನವಾಗಿ ಅವಳನ್ನು ಹಿಂಬಾಲಿಸಿದವು. ಆದರೆ ಹಿಂದಿನಂತೆ ಅವಳನ್ನು ನೋಡುತ್ತಿದ್ದಂತೆ ಅವನಲ್ಲಿ ಬಯಕೆಯ ಕಿಡಿ ಗರಿಗೆದರಿ ಹಾರಲಿಲ್ಲ. ಕಾವೇರಿಯನ್ನು ನೋಡಿದಷ್ಟು ಅಳೆಯಲಾಗದ ಎದುರಿಸಲಾಗದ ಶೂನ್ಯತೆಯಿಂದ ಅವನೆದೆ ಭಾರವಾಯಿತು. ಅವಳ ಭ್ರಮೆಗೆ ಸತೀಶನ ಬಯಕೆ ಎಂದೆಂದಿಗೂ ಚಿಗುರಿಕೊಳ್ಳದಂತೆ ಬಲಿಯಾಗಿತ್ತು.
ಬರಸಿಡಿಲು ಬಡಿದ ಬೋಳು ಮರದಂತೆ ಸತೀಶನ ಹೃದಯದಲ್ಲಿ ನಿರಂತರವೂ ಚಿಗುರಿ ಪಲ್ಲವಿಸುತ್ತಿದ್ದ ರಂಗುರಂಗಿನ ಭಾವನೆಗಳು ಉದುರಿಹೋಗಿ ಅಲ್ಲಿ ಅತಿ ಸುಟ್ಟ ಕಪ್ಪು ಮರವೊಂದು ಕಹಿರಸವನ್ನು ಉಗುಳುತ್ತಾ ನಿಂತಿತ್ತು. ಅವನ ಹೃದಯದಲ್ಲಿ ಪ್ರೀತಿಯ ಒಂದು ಹನಿಗೂ ಆಗ ಜಾಗವಿರಲಿಲ್ಲ. ಈಗ ಅವನಿಗೆ ಕಾವೇರಿಯಲ್ಲಿ ಮೂಡಬಹುದಾದ ಭಾವನೆ ಕರುಣೆ ಮಾತ್ರವಾಗಿತ್ತು. ರೂಮಿನ ಅಗುಳಿ ಹಾಕಿಕೊಂಡು ಕಾವೇರಿ ಏನಾದರೂ ಮಾಡಿಕೊಂಡರೆ ಅವಳ ಬುದ್ಧಿ ಒಂದೇ ಸಮನಾಗಿರುತ್ತದೆ ಎಂದು ಯಾವ ಧೈರ್ಯ ಭರವಸೆಯೂ ಅವನಿಗಿರಲಿಲ್ಲ.